ವಾರಿ ಹೆಡ್ ಕಾನ್ಸ್ಟೇಬಲ್ ನಾಗರಾಜ್ ಅರೆಸ್ಟ್ ಯಾವಾಗ ಹೊಸಕೋಟೆ ಠಾಣೆಯಲ್ಲಿ ನಾಗರಾಜ್ ಗಾಂಜಾ ಯೂಸೆ ಯೂಸೆಫ್ ಆಲಿಯಾಸ್ ಅಣ್ಣ ಯೂಸೆಫ್ ಆಲಿಯಾಸ್ ಯೂಸೆಫ್ ಅಕ್ರಮ್ ಸಲ್ಮಾನ್ ಕೋಲಾರದಿಂದ ಗೂಡ್ಸ್ ವಾಹನದಲ್ಲಿ ಬರುತ್ತೆ ಕೆಜಿ ಗಟ್ಲೆ ಗಾಂಜಾ ಪರಪ್ಪನ ಅಗ್ರಹಾರ ಜೈಲು ಬೆಂಗಳೂರು ಗ್ರಾಮಾಂತರಕ್ಕೆ ಗಾಂಜಾ ಸಪ್ಲೈ ಹೊಸಕೋಟೆ ಪೊಲೀಸ್ ಠಾಣೆ ಹತ್ರದಲ್ಲೇ ಗಾಂಜಾ ಡೀಲು ವ್ಯಕ್ತಿಯೊಬ್ಬರ ಬಳಿ ಯೂಸೆಫ್ ವಾಟ್ಸಪ್ ನಲ್ಲೇ ಮಾತಾಡ್ತಾನೆ ಹೊಸಕೋಟೆಗೆ ಬರ್ತೀಯಾ ಕೆ ಜಿ ಸಾವಿರ ನೀಡ್ಬೇಕು ಹೈ ಕ್ಲಾಸ್ ಮಾಲು ಗ್ರೀನ್ ಮೆಟೀರಿಯಲ್ ಮೂರು ಕ್ವಾಲಿಟಿ ಗಾಂಜಾ ಇದೆಯಂತೆ ಲೋ ಕ್ವಾಲಿಟಿ ಹೈ ಕ್ವಾಲಿಟಿ ಯಾವ್ದು ಬೇಕು ನಿಂಗೆ ಯಾವ್ದು ಬೇಕೋ ಅದು ತಗೋಬಹುದು ಸಲ್ಮಾನ್ ನಂಬರ್ ಕಳಿಸ್ತೀನಿ ಓಕೆ ಅಂದ್ರೆ ಲೊಕೇಶನ್ ಸೆಂಡ್ ಮಾಡ್ತಾನೆ ವೇಯಿಂಗ್ ಮೆಷಿನ್ ಹಿಡಿದು ವಾಟ್ಸ್ಆಪ್ ನಲ್ಲೇ ಗಾಂಜಾ ವೈಟ್ ಚೆಕ್ ಮಾಡ್ತಾರೆ ಕುಲ್ಲಂ ಕುಲ್ಲ ಡೀಲಿಂಗ್ ನಡೆಸ್ತಾರೆ ಅಣ್ಣ ಯೂಸೆಫ್ ಬಿಟಿವಿ ಬಯಲ್ ಮಾಡಿದೆ ಗಾಂಜಾ ಪೆಡ್ಲರ್ಗಳ ಆಡಿಯೋ ದಾಖಲೆ ಇದ್ರೂ ಗಾಂಜಾ ಪೆಡ್ಲರ್ ನಾಗರಾಜ್ ಅಂಡ್ ಟೀಮ್ ನ ಅರೆಸ್ಟ್ ಯಾಕಿಲ್ಲ ಸೊ ಅದೆಲ್ಲ ವಿಡಿಯೋನ ನಾವು ವಿತ್ ಎವಿಡೆನ್ಸ್ ನಿಮ್ಗೆ ಪ್ಲೇ ಮಾಡ್ತೀವಿ ನಾನ್ ಮಾತಾಡೋಕ್ಕಿಂತ ಮುಂಚೆ ವಿಡಿಯೋಗಳನ್ನ ನೋಡ್ಕೊಂಡ್ ಬನ್ನಿ ವಿತ್ ಎವಿಡೆನ್ಸ್ ವಿಡಿಯೋ ಹೆಡ್ ಕಾನ್ಸ್ಟೇಬಲ್ ಹೊಸಕೋಟೆ ಹೆಡ್ ಕಾನ್ಸ್ಟೇಬಲ್ ನಾಗರಾಜ್ ಟೀಮು ಹೇಗೆ ಗಾಂಜಾ ಡೀಲ್ ನ ಮಾಡ್ತಾರೆ ಅನ್ನುವಂತಹ ವಿತ್ ಎವಿಡೆನ್ಸ್ ವಿಡಿಯೋನ ನಿಮ್ಮ ಮುಂದೆ ಪ್ಲೇ ಮಾಡ್ತೀವಿ ಪಿ ಸಿಆರ್ ಪ್ಲೇ ಮಾಡಿ ಸ್ವಲ್ಪ ಅವ್ರಿಗೆ लेकिन तो आधे आधे रास्ते में मिलको अदला बदली कर लिया पहले फोटो भेज चीज की भी <coughs> ये के तो केरला जा रहेंगे दादी को हम्म <coughs> तो, तो, तो बाजू में जाता हेलो ब्रो ब्रो आ सीधा पोस्टपोट आ जाएंगे उस में उसकोट में इलेक्ट्रॉनिक सिटी में है उसको तो बहुत पास पड़ेगा भाई वो ओके आ, ओके रेट रेट कितना अभी तो बोला ना वो 20000 देते

एकदम ग्रीन एकदम ग्रीन ओके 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 लास्ट टाइम में, में पर... तो व्हाट्सअप बात कर लोके ओके ओके ठीक मैं मेरा भाई को नंबर देता हूँ वो आपको फोटो भेजेगा नंबर नंबर जाकर तो है कंफर्म डाले तो व्हाट्सएप का नंबर चले गया था हम कर लेते हैं हाँ फिर बात कर ले तो तुम भी फोटो हमें भेज सल्लू का भी माल के भेज हमें ब्लाइस भी भेज जे इन्हें कौन सा पसंद करती हो तो थोड़ा कम सरस बात कर वजह भारी डूब चुका है हाँ अलो ब्रो अच्छा क्या क्या तो अच्छा ब्रो हाँ अभी मैं फोटो भेजूंगा सेंड कर लीजिएगा ओके ನೋಡಿ ಹೇಗೆ ಡೀಲ್ ಮಾಡ್ತಾರೆ ಅಂತ ನಾವು ತೋರ್ಸಿದ್ವಿ ವಾಟ್ಸ್ಆಪ್ ಆಡಿಯೋ ಕಾಲ್ ವಾಟ್ಸ್ ಬನ್ನಿ